ನಮಸ್ಕಾರ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ B M T C, Bengaluru Metro Transport Corporation. ಇದು ಮೊದಲು ಬಿ ಟಿ ಎಸ್ ಅಂತ ಕರೀತಿದ್ರು. ಬೆಂಗಳೂರು ಮಹಾನಗರ ಆದ ನಂತರ ಇದನ್ನು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಅಂತ ಮಾಡ್ಕೊಂಡಿದ್ದಾರೆ. ಇಲ್ಲಿ ಇಡೀ ಕರ್ನಾಟಕದಿಂದ ಕರೆದಿದ್ದಾರೆ. ಅಪ್ಲಿಕೇಶನ್ಸ್ ನೀವು ಅರ್ಜಿ ಹಾಕ್ಬೋದಾಗಿದೆ. ಸಾ ನೂರು ಇನ್ನೂರಲ್ಲ, ಸಾವಿರಾರು ಪೋಸ್ಟು, ನಿರ್ವಾಹಕನ Conductor ಪೋಸ್ಟು. ಈ ಸಾವಿರಾರು ಪೋಸ್ಟ್ಗಳಿಗೆ ನೀವು ಕರ್ನಾಟಕದ ಯಾವ ಮೂಲೆನಾದರೂ ಇರಿ, ಕರ್ನಾಟಕ ಕರ್ನಾಟಕದಲ್ಲಿರಿ, ಕರ್ನಾಟಕದ ಒಂದು ಭಾಗವಾದಂತಹ ಹೈದ್ರಾಬಾದ್ ಕರ್ನಾಟಕನೇ ಕಲ್ಯಾಣ ಕರ್ನಾಟಕ ಅಂತ ಕರೀತಾರೆ. ಈ ಕಲ್ಯಾಣ ಕರ್ನಾಟಕವನ್ನು ಅಲ್ಲಿನವ್ರಿಗೆ ಸ ಅದಕ್ಕೆ ಸಪ್ರೇಟಾಗಿ ಸಪ್ರೇಟಾಗಿ ರಿಕ್ರೂಟ್ಮೆಂಟ್ ಆಗತ್ತದು. ಅವರು ಕೂಡ ಅರ್ಜಿಯನ್ನು ಹಾಕ್ಬೋದಾಗತ್ತೆ. ಈ ಇದರಲ್ಲಿ ಸಾವಿರಾರು ಪೋಸ್ಟ್ಗಳು ಕರೆದಿದ್ದಾರಲ್ಲ, ಇದಕ್ಕೆ ಅರ್ಹರು ಯಾರು ಅನ್ನೋದು ಪ್ರಶ್ನೆ ಬರುತ್ತೆ. ಯಾರು ಅಪ್ಲಿಕೇಶನ್ ಹಾಕಬೇಕು ಅಂತ. ಇದಕ್ಕೆ ಪಿ ಯು ಸಿ ಆಗಿದ್ದರೆ ಸಾಕು. ಅವ್ರು ಹೇಳೋ ಪ್ರಕಾರ ಪಿ ಯು ಸಿ ನೀವು ಆರ್ಟ್ಸಲ್ಲೇ ಮಾಡಿರ್ರಿ, ಸೈನ್ಸಲ್ಲೇ ಮಾಡಿರ್ರಿ, ಅಥವಾ ಕಾಮರ್ಸಲ್ಲೇ ಮಾಡಿರ್ರಿ, ಪಿ ಯು ಸಿ ಆಗಿದ್ರೆ ಸಾಕು. ಅಥವಾ I C S C ಅಥವಾ ಸಿ ಬಿ ಎಸ್ ಸಿನಲ್ಲಿ ಟೆನ್ ಪ್ಲಸ್ ಟೂ ಅಂತಿರುತ್ತಲ್ಲ, ಅದನ್ನು ಮಾಡಿದರೂ ಆಗತ್ತೆ. ಅಥವಾ ಮೂರು ವರ್ಷದ Diploma, ಯಾವುದೇ Diploma ಮಾಡ್ಕೊಂಡಿದ್ರು ಮೂರು ವರ್ಷದ Diploma ಆಗಿದ್ರೆ ಸಾಕು, ನೀವು ಎಲಿಜಿಬಲ್ ಇದ್ದೀರಿ ಇದಕ್ಕೆ ಅಂತ ಅವರು ಹೇಳ್ತಿದ್ದಾರೆ. ಆದರೆ ನಿರ್ವಾಹಕನ ಪೋಸ್ಟ್. ಹಾಗಾದರೆ ಇದಕ್ಕೆ ಅವರು ಬ ಇನ್ನೊಂದು ಒಂದು ವಿಶೇಷವಾದಂತಹ ಒಂದು ಅವರು ಕೇಳ್ತಿದ್ದಾರೆ. ಏನು ಅಂತಂದರೆ, ನಿಮ್ಮ ಹೈಟ್ ಇದೆಯಲ್ಲ, ಎತ್ತರ, ಆ ಎತ್ತರದ ಎಷ್ಟಿರಬೇಕು ಅಂತ ಕೇಳ್ತೆ, ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡಿರ್ಬೇಕು. ಇಲ್ಲಿ ಪುರುಷರಾದರೆ ನೂರ ಅರವತ್ತು ಸೆಂಟಿಮೀಟರ್ ನೀವು ಹೈಟ್ ಇರಲೇಬೇಕಾಗತ್ತೆ. ಅದೇ ಮಹಿಳೆ ಆದರೆ ನೂರೈವತ್ತು ಸೆಂಟಿಮೀಟರ್ ಆಗಿರಲೇಬೇಕು. ಇದು ಬಹಳ ಮುಖ್ಯ. ಇಲ್ಲಿ ಬರೀ ಪುರುಷ ಮಹಿಳೆ ಅಷ್ಟೇ ಅಲ್ಲ, ಈ ಪುರುಷ ತೃತೀಯ ಲಿಂಗ ಹಾಗೂ ಮಹಿಳೆ ತೃತೀಯ ಲಿಂಗ ಇದ್ದಾರಲ್ಲ, ಅವ್ರುಗಳಿಗೂ ಅಷ್ಟೇ. ಪುರುಷ ತೃತೀಯ ಲಿಂಗ ಆಗಿದ್ರೆ ನೂರ ಅರವತ್ತು ಸೆಂಟಿಮೀಟರ್ ನಿಮ್ದು ಹೈಟ್ ಇರಬೇಕು, ನೀವು ಎತ್ತರ ನೀವು ಇರಬೇಕಾಗತ್ತೆ ಒಂದು ನಿರ್ವಾಹಕನ ಕೆಲಸ ಮಾಡಬೇಕಾದ್ರೆ. ಹಾಗೆ ಮಹಿಳೆ ತೃತ ತೃತೀಯ ಲಿಂಗ ಆಗಿದ್ರು ಕೂಡ ನೂರೈವತ್ತು ಸೆಂಟಿಮೀಟರ್ ಎತ್ತರ ಇರಬೇಕಾಗತ್ತೆ. ಹಾಗಾಗಿ ನೀವು ಇದ್ರ ಬಗ್ಗೆ ಸ್ವಲ್ಪ ಗಮನಿಸಬೇಕಾಗತ್ತೆ. ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್ ಆದವ್ರು ಸುಮಾರು ಜನ ಇರ್ತಾರೆ, ಆದರೆ ಇಲ್ಲಿ ಇವರು ಹೈಟ್, ಎತ್ತರದ, ನೀವೆಷ್ಟು ಎತ್ತರ ಇರಬೇಕು ಅಂತ ಹೇಳಿ ಅವರು ಅಪೇಕ್ಷಿಸ್ತಿದ್ದಾರೆ, ಅದು ನಿಮ್ಮ ಇರಬೇಕಾಗತ್ತೆ. ಇದು ಸ್ವಲ್ಪ ಗಮನ ಕೊಡ್ಬೇಕು ನೀವು. ಇನ್ನು ಉಳಿದಂತೆ ವಯೋಮಿತಿ ಇರುತ್ತಲ್ಲ, ಏಜ್, ಎಷ್ಟು ಏಜಿನವರು ಅಪ್ಲೈ ಮಾಡ್ಬೋದಾಗತ್ತೆ, ಅರ್ಜಿ ಹಾಕ್ಬೋದಾಗತ್ತೆ ಅಂತ ಹೇಳಿ ಕನಿಷ್ಠ ಹದಿನೆಂಟು ಅಂತ ಹೇಳ್ತಿದ್ದಾರೆ. ಅಂದರೆ ಪಿ ಯು ಸಿ ಮುಗೀತಿದ್ದಂಗೆ ನೀವು ಅಪ್ಲೈ ಮಾಡ್ಬೋದಾಗತ್ತೆ. ಅದು ಸಾಮಾನ್ಯ ವರ್ಗ ಆಗಲಿ ಅಥವಾ Two A two B three A three B ಅದೆಲ್ಲ ಇರುತ್ತಲ್ಲ, ಅದೇ ಆಗಲಿ, ಅಥವಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಯಾವುದೇ ಆಗಲಿ, ಮಿನಿಮಮ್ ಹದಿನೆಂಟು ವರ್ಷ ಇರಲೇಬೇಕು ಅಂತ ಹೇಳಿ. ಹಾಗಾದರೆ ಮ್ಯಾಕ್ಸಿಮಮ್ ವಯೋ ನನಗೆ ಗರಿಷ್ಠ ವಯೋಮಿತಿ ಎಷ್ಟಿರಬೇಕು ಅಂತ ನೋಡೋದಾದರೆ ನಮಗೆ ಸಾಮಾನ್ಯ ವರ್ಗಕ್ಕೆ ಮೂವತ್ತೈದು ವರ್ಷದವರೆಗೂ ಕೊಟ್ಟಿದ್ದಾರೆ. ಹಾಗೆ ಟು ಎ ಟು ಬಿ ಎಲ್ಲ ಒ ಬಿ ಸಿ ಇರುತ್ತಲ್ಲ, ಅವರುಗಳಿಗೆ ಮೂವತ್ತೆಂಟು ವರ್ಷದವರೆಗೂ ಕೊಟ್ಟಿದ್ದಾರೆ. ಹಾಗೆ ಪ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ನಲವತ್ತು ವರ್ಷ. ಹಾಗೂ ಬಹಳ ಮುಖ್ಯವಾಗಿ ನೋಡಬೇಕಾಗಿರುವಂಥದ್ದು ಮಾಜಿ ಸೈನಿಕರು ಮತ್ತು ಇಲಾಖಾ ಅಭ್ಯರ್ಥಿಯಾಗಿದ್ದರೆ ನಲವತ್ತೈದು ವರ್ಷದವರೆಗೂ, ಅಂದರೆ ಏಜ್ ರಿಲ್ಯಾಕ್ಸ್ ಅಲ್ಲಿವರೆಗೂ ಇರುತ್ತೆ. ಅಲ್ಲಿವರು ಯಾರು ಬೇಕಾದರೂ ಅರ್ಜಿ ಸಲ್ಲಿಸ್ಬೋದಾಗತ್ತೆ. ಅದಕ್ಕೆ ಕಂಡೀಷನ್ ಒಂದು ಹೈಟು, ಇನ್ನೊಂದು ಎಜುಕೇಷನ್ ಭಾಳ ಮುಖ್ಯ. ಇನ್ನು ನೀವು ಇಲ್ಲೇನೋ ಕೆಲ್ಸಕ್ಕೆ ಸೇರಿದ್ರೆ ಅದು ಏನು ಅಂತಂದರೆ, ಅದೇ ತರಬೇತಿ ಟೈಮ್ ಸಮಯದಲ್ಲಿ ಏನೋ ಮಾಸಿಕವಾಗಿ ಒಂದು ಒಂಬತ್ತು ಸಾವಿರದ ನೂರು ಕೊಡ್ತಾರೆ. ತರಬೇತಿ ಸಮಯದ ನಂತರದಲ್ಲಿ ಆ ಪೂರ್ವಾವಧಿ ಪರೀಕ್ಷೆ ಇದಿರುತ್ತಲ್ಲ, ಆ ಕಾಯಮ್ಮಾಗಿ ಪೂರ್ವ ಪರೀಕ್ಷಾವಧಿ ಸೇವೆ ಅಂತ ಇರುತ್ತೆ, ಪ್ರೊಬೇಷನರಿ ಪೀರಿಯಡ್ ಅಂತ ಹೇಳಿ. ಅದಕ್ಕೆ ಆದ ನಂತರ ಅವ್ರು ಹೇಳೋ ಪ್ರಕಾರ ಹದಿನೆಂಟು ಸಾವಿರದ ಆರುನೂರ ಅರವತ್ತು ಬೇಸಿಕ್ ಅಂತಂದರೆ ಮೂಲ ವೇತನ. ಆ ಒಂದು ಪೇ ಇದು ಆ ವೇತನ ಶ್ರೇಣಿ ಇರುತ್ತೆ. ಆ ವೇತನ ಶ್ರೇಣಿನಲ್ಲಿ ಪ್ರಾರಂಭದ ವೇತನ ಶ್ರೇಣಿ ಹದಿನೆಂಟು ಸಾವಿರದ ಆರುನೂರ ಅರವತ್ತಾಗಿರುತ್ತೆ. ಅಂದರೆ ಅದಕ್ಕೆ ಇನ್ನು ಉಳಿದಂತೆ ಎಲ್ಲವೂ ಸೇರ್ಕೊಳ್ಳುತ್ತೆ, H R A D A ಅಂತೆಲ್ಲ ಸೇರಿ ಒಳ್ಳೆ ಸಂಬಳ ಆಗತ್ತೆ. ಯಾರ್ಯಾರು ಇದಕ್ಕೆ ಅರ್ಹರಿದ್ದೀರಿ, ಸಂಬಳ ತೊಂದರೆ ಇಲ್ಲ ಅನ್ನೋದಾದರೆ ನೀವೆಲ್ಲರೂ ಕೂಡ ಇದಕ್ಕೆ ಕೂಡಲೇ ಅಪ್ಲಿಕೇಶನ್ ಹಾಕಬೇಕು. ನೀವು ನೀವು ಮಾಡಬೇಕಾಗಿರೋದು ಇಷ್ಟೇ. ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಕಾಲಮಲ್ಲಿ ನಾನು ಲಿಂಕ್ಗಳನ್ನೆಲ್ಲ ಕೊಟ್ಟಿದ್ದೇನೆ. ಆ ಲಿಂಕ್ಗಳನ್ನು ಒಮ್ಮೆ ನೋಡಿ ನೀವು. ಅದರಲ್ಲಿ ವೆಬ್ಸೈಟ್ ಲಿಂಕು ಇದೆ, ಎಲ್ಲ ಲಿಂಕ್ಗಳು ಇದೆ. ಅದನ್ನು ನೀವು ನೋಡಿದ್ರೆ ಸಂಪೂರ್ಣ ವಿವರ ಸಿಗುತ್ತೆ ಲಿಂಕ್ ಮುಖೇನ ಹೋಗಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಬಟನ್ ಒತ್ತಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬಟನ್ ಒತ್ಕೊಳ್ಳಿ. ಹಾಗೆ ಎಲ್ಲರಿಗೂ ತಿಳಿಸಿ, ಕರ್ನಾಟಕದಲ್ಲಿ ಕನ್ನಡಿಗರಿಗೆಲ್ಲರಿಗೂ ತಿಳಿಸಿ, ಎಲ್ಲರೂ ನೋಡಲಿ, ಎಲ್ಲ ಅರ್ಹರಿರೋರೆಲ್ಲರೂ ಇದಕ್ಕೆ ಅರ್ಜಿ ಸಲ್ಲಿಸಲಿ. ಹಾಗಾದರೆ ನಾವು ಬರೋವಂಥದ್ದು ಏನು ಅಂತಂದರೆ ಪ್ರಶ್ನೆ ನಮಗೆ ಯಾವತ್ತು ಲಾಸ್ಟ್ ಡೇಟ್ ಇದಕ್ಕೆ ಅಂತ ಹೇಳಿ. ಸೊ ಇದೆಲ್ಲವೂ ಆನ್ಲೈನ್ ಮುಖೇನ ನೀವು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಅದರದ್ದು ಲಿಂಕ್ಗಳನ್ನು ಕೊಟ್ಟಿದ್ದೀನಿ ನಾನು. ಸೊ ಅವ್ರ ಪ್ರಕಾರ ಹದಿನೆಂಟನೇ ತಾರೀಕು ಮೇ ಮೇ ಹದಿನೆಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲಾಸ್ಟ್ ಡೇಟ್ ಇದೆ. ಅಷ್ಟರೊಳಗೆ ನೀವು ಅಪ್ಲಿಕೇಶನ್ ಆನ್ಲೈನ್ನಲ್ಲಿ ತುಂಬಿಸ್ಬೇಕು ಅಂತ. ಹೆಚ್ಚಿನ ವಿವರಗಳಿಗೆ ನಾನು ಹೇಳದ್ನಲ್ಲ, ಕೆಳಗಡೆ ಡಿಸ್ಕ್ರಿಪ್ಷನ್ ಕಾಲಮಲ್ಲಿ ಲಿಂಕ್ ಕೊಟ್ಟಿದ್ದೀನಿ ಅಂತ, ಅದಕ್ಕೆ ಹೋಗಿ ವೆಬ್ಸೈಟ್ ಲಿಂಕ್ಗೆ, ಅಡ್ವರ್ಟೈಸ್ಮೆಂಟ್ ಲಿಂಕ್ಗೆ ಹೋಗಿ. ಭಾಳ ಮುಖ್ಯವಾಗಿ ಅಡ್ವರ್ಟೈಸ್ಮೆಂಟ್ ಲಿಂಕಿಗೆ ಹೋದರೆ ನಿಮಗೆ ಎಲ್ಲವೂ ಸಿಗುತ್ತೆ ಮಾಹಿತಿಗಳು. ನೀವು ಮಾಡಬೇಕಾಗಿರೋದು ಪ್ರತಿಯೊಂದು ಲೈನ್ ಕೂಡ ಓದಬೇಕು, ಪ್ರತಿಯೊಂದು ಪದವನ್ನು ಓದಬೇಕಾಗತ್ತೆ. ನೀವು ಜಾಬ್ಗೆ ಹೋಗ್ತಾ ಇರೋದು ಯಾರೋ ಹೇಳಿದ್ರು ಅಂತ ನೀವು ಅಪ್ಲೈ ಮಾಡ್ತಿರ್ತೀರಿ. ಆದರೆ ನೀವು ಅಡ್ವರ್ಟೈಸ್ಮೆಂಟ್ ಏನಿರುತ್ತೆ, ಆ ವಿಜ್ಞಾಪನೆ ಏನು ಕೊಟ್ಟಿರ್ತಾರೆ, ಅದನ್ನೇ ನೀವು ಸಂಪೂರ್ಣ ಓದಿ ನೀವು ಅರ್ಥ ಮಾಡಿಕೊಂಡು ನೀವು ರೆಡಿಯಾಗಿರಬೇಕು ಜಾಬ್ಗೆ. ಇನ್ನು ಅರ್ಜಿ ಶುಲ್ ಅರ್ಜಿ ಶುಲ್ಕ ಇರುತ್ತೆ. ಇದು ಇವ್ರ ಪ್ರಕಾರ ಏನು ಅಂತಂದರೆ, ಈ ಸಾಮಾನ್ಯ ಅಭ್ಯರ್ಥಿಗಳು ಮತ್ತು ಒ ಬಿ ಸಿ ಇಂಥವ್ರಿಗೆಲ್ಲ ಏಳ್ನೂರ ಐವತ್ತು ರೂಪಾಯಿ ಇರುತ್ತೆ ಅರ್ಜಿ ಶುಲ್ಕ. ಇನ್ನು ಉಳಿದಂತೆ ಪರಿಶಿಷ್ಟ ಜಾತಿ, ಮಾಜಿ ಸೈನಿಕರು, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು, ಅಂಗವಿಕಲರು, ಸೈನಿಕರು, ಈ ಥರದ್ದೆಲ್ಲರಿಗೂ ಕೂಡ ಐನೂರು ರೂಪಾಯಿ ಇರುತ್ತೆ ಶುಲ್ಕ. ಆಕೆ ಆಯ್ಕೆ ವಿಧಾನ ಹೆಂಗಿರುತ್ತೆ ಅಂತ ಈಗ ಬಹಳ ಕಡೆಯದಾಗಿ ನಾವು ಬರಬೇಕಾಗಿರುವಂಥದ್ದು ಆಯ್ಕೆ ವಿಧಾನ ಹೇಗಿರುತ್ತೆ ಅಂತ ಹೇಳಿ. ಇದಕ್ಕೆ ಕಾಮನ್ ಆಪ್ಟಿಟ್ಯೂಡ್ ಟೆಸ್ಟ್ ಅಂತ ಮಾಡ್ತಾರೆ. ಈ common aptitude C A T ಅಂತ ಹೇಳಿ ಇದು ಒ ಎಮ್ ಆರ್ ಶೀಟ್ಗಳು. ಇವರು ಬ ಕರ್ನಾಟಕದಾದ್ಯಂತ ಒಂದಷ್ಟು ಕಡೆ ಇವರು ಒಂದು ಕೇಂದ್ರಗಳನ್ನು ಮಾಡ್ಕೊಳ್ತಾರೆ, ಪರೀಕ್ಷಾ ಕೇಂದ್ರಗಳು. ಎಲ್ಲೆಲ್ಲಿ ಅಂತಂದರೆ Bengaluru, ಮೈಸೂರು, ತುಮಕೂರು, ದಾವಣಗೆರೆ, ನೋಡಿ ಎಲ್ಲ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ಗಳು, ದಕ್ಷಿಣ ಕನ್ನಡ, ಶಿವಮೊಗ್ಗ, ಬೆಳಗಾವಿ, ಧಾರವಾಡ, ಬಳ್ಳಾರಿ, ಬೀದರ, ಕೊಪ್ಪಳ, ರಾಯಚೂರು ಮತ್ತು ಕಲಬುರಗಿ, ಇಷ್ಟು ಕಡೆ ಇವರು ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾರೆ. ರಿಟರ್ನ್ ಟೆಸ್ಟ್ ಇರುತ್ತೆ, ಒ ಎಮ್ ಆರ್ ಶೀಟ್ಸ್ಗಳಿರುತ್ತೆ. ಇದಕ್ಕೆ ನೆಗೆಟಿವ್ ಮಾರ್ಕ್ಸ್ ಇರುತ್ತಾ? ಹೌದು, ಇದಕ್ಕೆ ನೆಗೆಟಿವ್ ಮಾರ್ಕ್ಸ್ ಕೂಡ ಇರುತ್ತೆ. ಸೊ ಇಷ್ಟೆಲ್ಲ ಇರೋದ್ರಿಂದ ನೀವು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಕೊಳ್ಬೇಕಾಗತ್ತೆ. ಗಮನ ಹರಿಸ್ಕೊಂಡು ಯಾರ್ಯಾರು ನಿರ್ವಾಹಕರ ಹುದ್ದೆಗೆ ಹೋಗೋದಕ್ಕೆ ರೆಡಿ ಇದ್ದೀರಿ, ಸಾವಿರಾರು ಪೋಸ್ಟ್ಗಳಿದೆ ಇಲ್ಲಿ, ಪಿ ಯು ಸಿ ಮಾತ್ರ ಕೇಳಿದ್ದಾರೆ. ಹಾಗಾಗಿ ಅಪ್ಲೈ ಮಾಡೋರೆಲ್ಲರೂ ಕೂಡ ಈ ಕಡೆಯ ದಿನಾಂಕ ಇದೆಯಲ್ಲ ಅಷ್ಟರೊಳಗೆ ಅಪ್ಲೈ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಇಷ್ಟ ಆಗಿದ್ದರೆ ನಿಮಗೆ ಈ ವಿಡಿಯೋ ಲೈಕ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬಹಳ ಮುಖ್ಯವಾಗಿ ಎಲ್ಲರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.